ನಮಸ್ಕಾರ ವೀಕ್ಷಕರೇ, SM SUDDI MITRA ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಜಮಖಂಡಿ ನಗರದ SRA club ಹಾಲಿನಲ್ಲಿ ಜಮಖಂಡಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘ ನಿಯಮಿತ ಇದರ 67ನೇ ಸನ್ 2024-25ನೇ ಸಾಲಿನ ವಾರ್ಷಿಕ ಮಹಾಸಭೆ ಭಾರಿ ಅದ್ಧೂರಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಹಾಲಿಂಗ ತಳವಾರ್ ಅಧ್ಯಕ್ಷರು, ಶೀತಲ್ ಕುಮಾರ್ ದೇಸಾಯಿ ಉಪಾಧ್ಯಕ್ಷರು, ಕಾಶಿನಾಥ್ ಕಾಲ್ತಿಪ್ಪಿ ಅಧ್ಯಕ್ಷರು, ಶಾಖಾ ಸಲಹಾ ಸಮಿತಿ ತೇರದಾಳ ಶಾಖೆ, ಭೀಮಪ್ಪ ಹಿಪ್ಪರಗಿ ಅಧ್ಯಕ್ಷರು, ಶಾಖಾ ಸಲಹಾ ಸಮಿತಿ ಸಾವಳಗಿ ಶಾಖೆ, ನಿಂಗಪ್ಪ ಕಡಪಟ್ಟಿ ನಿರ್ದೇಶಕರು, ಬಸಪ್ಪ ಸಿಂಧೂರ್ ನಿರ್ದೇಶಕರು, ಏಗಪ್ಪ ಸೌದಿ ನಿರ್ದೇಶಕರು, ಆನಂದ್ ಕೆಂಪು ನಿರ್ದೇಶಕರು, ಚಿನ್ನಪ್ಪ ಅಥಣಿ ನಿರ್ದೇಶಕರು, ಕಾಶಿನಾಥ್ ಕಾಲ್ತಿಪ್ಪಿ ನಿರ್ದೇಶಕರು, ಪರಶುರಾಮ್ ಬಿಸಿನಾಳ್ ನಿರ್ದೇಶಕರು, ಶ್ರೀಮತಿ ಗಿರಿಜಾ ಗೆಣ್ಣೂರ್ಮಠ ನಿರ್ದೇಶಕರು, ಶ್ರೀಮತಿ ಅರುಣಾ ಗಲಗಲಿ ನಿರ್ದೇಶಕರು, ಅಣ್ಣಪ್ಪ ಶಿರಹಟ್ಟಿ ನಿರ್ದೇಶಕರು, ಶರತ್ಚಂದ್ರ ಪಾಟೀಲ್ ನಿರ್ದೇಶಕರು, ರಾಮನಗೌಡ ಪಾಟೀಲ್ ನಿರ್ದೇಶಕರು, ರಾಜಶೇಖರ್ ಕೋವಳ್ಳಿ ಪ್ರಭಾರ ವ್ಯವಸ್ಥಾಪಕರು, ಇನ್ನು ಹಲವು ಸಿಬ್ಬಂದಿ ವರ್ಗ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಶ್ರೀಕಾಂತ್ ಮಠಪತಿ, ಜಮಖಂಡಿ. ನಮಸ್ಕಾರ.
ರೈತರು ಪ್ರತಿಯೊಬ್ಬರು ಶೇರ್ ಹೋಲ್ಡರ್ ಆಗಬೇಕು. ಪ್ರತಿಯೊಬ್ಬರು ಅದಕ್ಕೆ ಬರೀ ನಾವ ಸೀಮಿತರಾಗಿಲ್ಲ, ಎಲ್ಲ ನಾವೆಲ್ಲರೂ ಜವಾಬ್ದಾರಿ ಇದ್ದಾರೆ. ನಾವು ಡೈರೆಕ್ಟರ್ ಏನಪ್ಪ ಅವ್ರ ಸಂಸ್ಥೆ ಅನ್ನಂಗಿಲ್ಲ. ಆ ಜವಾಬ್ದಾರಿ ಶೇರ್ ಹೋಲ್ಡರ್ ಏನಿರ್ತದೆ, ನಿಮ್ಮದು ಅಷ್ಟೇ ಹಕ್ಕಿರ್ತದೆ. ನಾವು ಡೈರೆಕ್ಟರ್ ಆಗಿರ್ತೀವಿ, ಆದ್ರೆ ನಿಮ್ಮ ಹಕ್ಕ ಶೇರ್ ಹೋಲ್ಡರ್ ಅಷ್ಟೇ ಡೈರೆಕ್ಟ್ ಸ್ವಲ್ಪ ಹಕ್ಕಿರ್ತದೆ. ದಯಮಾಡಿ ಏನೇನೋ ಏನೆಲ್ಲ ಕನ್ಫ್ಯೂಸ್ ಆಗಿದ್ದು, ಯಾರ್ಯಾರ ಹೇಳಿದ್ದು, ಯಾರೇ ವಿಷಯ ಚರ್ಚೆ ಮಾಡಿದ್ದು, ಅದು ತಂದು ನಮ್ಮ ಮೇಲೆ ಒಗಿಬೇಡ್ರಿ, ಸಂಸ್ಥೆ ಮೇಲೆ ಒಗಿಬೇಡ್ರಿ. ಸಂಸ್ಥೆ ಒಳಗೆ ಏನಾದ್ರು ನೀವು ನೋಡ್ಬೇಕಾಗಿತ್ತು, ಲೆಕ್ಕ ಪುಸ್ತಕ ನೋಡ್ಬೇಕಾಗಿತ್ತು, ರಾಜು ಕೋಳಿ ಇರ್ತಾರೆ, ಅದಕ್ಕೆಲ್ಲ ಸರಿಯಾಗಿ ಬಂದು ನೋಡ್ಬೋದು. ಉತ್ತರ ಸರಿಯಾಗಿ ಬಂದು ವಾಪಸ್ ಹಾಕ್ಬೋದು. ಏನು ಜನರಲ್ ಕೇಳಿದ್ರಿ, ನಾವು ಹೇಳಿದ್ವಿ, ಆಯ್ತು. ತಪ್ಪ ಕಡೆ ಏನಾದರೂ ಸಂಸ್ಥೆಯಲ್ಲಿ ಎಲ್ಲ ವ್ಯವಸ್ಥೆ ಸರಿಯಾಗಿ ಅಂತ ಮಾತ್ರ ಈ ಸಂದರ್ಭದಲ್ಲಿ ತಾವು ಕೂಡ ಎಲ್ಲರೂ ಬಂದಿರಿ. ತಮ್ಮೆಲ್ಲರಿಗೂ ಹಿರಿಯರಿಗೆ ವಂದಿಸಿ ಎಲ್ಲ ಸಹಕಾರದಿಂದ ಸಹಕಾರ ನಡೆಸೋಣ ಅಂತ ಹೇಳಿ ಈಗ ಎಲ್ಲರಿಗೂ ಅಭಿನಂದನೆ ಹೇಳಿ ಎರಡು ಮಾತನ್ನು ಮುಗಿಸೋಣ. ಜೈ ಸಹಕಾರ.
ಈ ಧನ್ಯವಾದಗಳು.
ನಮ್ಮ ಸಂಸ್ಥೆಯ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ನಿರ್ದೇಶಕರುಗಳನ್ನ ಇವತ್ತಿನ ದಿನ ಅಭಿಮಾನದ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಅದೇ ತರನಾಗಿ ನಮ್ಮ ಬೋಧಕರಿಗೆ ಒಟ್ಟು ಎಲ್ಲ ಸರ್ವ ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕಾರ್ಯಕ್ರಮನ ಯಶಸ್ವಿ ತಂದು ಕೊಟ್ಟಿದ್ದಕ್ಕಾಗಿ ತಮಗೂ ತಮಗೆಲ್ಲರಿಗೂ ಕೂಡ ತುಂಬ ಹೃದಯದ ಅಭಿಮಾನದ ಅಭಿನಂದನೆಗಳನ್ನ ತಿಳಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಪ್ರಭಾರಿ ವ್ಯವಸ್ಥಾಪಕರಾಗಿರ್ಬೋದು, ಸಹಾಯಕ ವ್ಯವಸ್ಥಾಪಕರಾಗಿರ್ಬೋದು, ಎಲ್ಲ ಸಿಬ್ಬಂದಿ ವರ್ಗದವರು ಕೂಡ ಈ ಒಂದು ಕಾರ್ಯಕ್ರಮದ ಪರವಾಗಿ ತುಂಬ ಹೃದಯದಿಂದ ಸ್ವಾಗತ ಬಯಸ್ತೇನೆ. ಅದೇ ತರನಾಗಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಮಾಧ್ಯಮದ ಪತ್ರಿಕಾ ಹಾಗೂ ಮಾಧ್ಯಮದ ಮಿತ್ರರು ಕೂಡ ಈ ಒಂದು ನಮ್ಮ ಸಂಸ್ಥೆ ಪರವಾಗಿ ಅಭಿಮಾನದ ಅಭಿನಂದನೆಗಳನ್ನು ತಿಳಿಸಲಿಕ್ಕೆ ಬಯಸ್ತೇನೆ. ಈ ಒಂದು ಕಾರ್ಯಕ್ರಮದಲ್ಲಿ ಛಾಯಾಗ್ರಾಹಕರಾಗಿ ಆಗಿರ್ತಕ್ಕಂಥ ಆತ್ಮೀಯರವರಿಗೂ ಕೂಡ ಅಭಿಮಾನದ ಅಭಿನಂದನೆಗಳನ್ನು ತಿಳಿಸ್ತೀನಿ. ಈ ಒಂದು ಕಾರ್ಯಕ್ರಮದಲ್ಲಿ ಈ ಸೇರಿರ್ತಕ್ಕಂಥ ಎಲ್ಲರಿಗೂ ಕೂಡ ಅಭಿಮಾನದ ಅಭಿನಂದನೆಗಳನ್ನು ತಿಳಿಸುವ ಜೊತೆಗೆ ನಮ್ಮ ಸೌದಿಗಳು ಕೂಡ ಮತ್ತೊಂದು ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಅಂತ ಮಾತು ಹೇಳ್ತಾರೆ.
ಒಂದು ನಿಮಿಷ.
ಎಲ್ಲರಿಗೂ ನಮಸ್ಕಾರ. ಇವತ್ತು ಜಮಖಂಡಿ ತಾಲೂಕಾ ಒಕ್ಕಲುತನ ಹುಟ್ಟುವಳಿ ಮಾರಾಟ ಸಹಕಾರ ಸಂಘದ 67ನೇ ವರ್ಷದ ವಾರ್ಷಿಕ ಸರ್ವಸಾಧಾರಣ ಸಭೆ ಜರುಗಿತು. ಈ ಸಂದರ್ಭದಲ್ಲಿ ನಮ್ಮೆಲ್ಲ ಆಡಳಿತ ಮಂಡಳಿಯವರು ವೇದಿಕೆಯನ್ನು ಅಲಂಕರಿಸಿದರು. ಅದರ ಜೊತೆಗೆ ಎಲ್ಲ ಷೇರುದಾರರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಮಹಾಸಭೆಗೆ ಈ ವರ್ಷ ಭಾಗವಹಿಸಿದರು. ನಮ್ಮ TAPCMS ಜಮಖಂಡಿಯು 23-8-1957ರಂದು ಬೆಂಗಳೂರಿನಿಂದ ಮಾನ್ಯ ಉಪನಿಬಂಧಕರು ಇವರಿಂದ ರಿಜಿಸ್ಟರ್ಡ್ ಆಗಿದೆ. ಆವಾಗ ಮೈಸೂರು ಜಿಲ್ಲೆ ಇತ್ತು. ಸುಮಾರು 67 ವರ್ಷಗಳ ಕಾಲ ಒಂದು ಸುದೀರ್ಘವಾಗಿ ನಮ್ಮೆಲ್ಲ ಹಿರಿಯರು, ಸೇರುವ ರೈತ ಬಾಂಧವರು ಇದನ್ನೊಂದು ಒಳ್ಳೆಯ ರೀತಿಯಲ್ಲಿ ಮುನ್ನಡೆಸಿಕೊಂಡು ಬಂದಿದ್ದಾರೆ. ಅದೇ ರೀತಿಯಾಗಿ ನಾವು ಈಗಿರ್ತಕ್ಕಂಥ ಎಲ್ಲ ನಿರ್ದೇಶಕ ಮಂಡಳಿಯವರು ಈ ಒಂದು TAPCM ಜಮಖಂಡಿಯನ್ನು ಅತ್ಯುತ್ತಮ ರೀತಿಯಲ್ಲಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದೇವೆ. ಈಗ ಕಳೆದ ವರ್ಷಕ್ಕಿಂತ ಈ ವರ್ಷ ನಮ್ಮ ಸಂಘವು ಸುಮಾರು ಒಂದು 10 ಲಕ್ಷಕ್ಕಿಂತ ಹೆಚ್ಚು ಲಾಭಾಂಶವನ್ನು ಹೊಂದಿದೆ ಅಂತ ಈ ಒಂದು ಸಂದರ್ಭದಲ್ಲಿ ಭಾಳ ಸಂತೋಷದಿಂದ ಹೇಳ ಬಯಸ್ತೇನೆ. ಎಷ್ಟು ಲಾಭಾಂಶ ಆಗಿದೆ ಅಂತಂದ್ರೆ 23,93,887 ರೂಪಾಯಿ ಈ ಒಂದು ಪ್ರಸಕ್ತ 2024-25ನೇ ಸಾಲಿನಲ್ಲಿ ಒಂದು ನಿವ್ವಳ ಲಾಭಾಂಶವನ್ನು ಹೊಂದಿದೆ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮ ಮಿತ್ರರಿಗೆ ಈ ಮೂಲಕ ಹೇಳಲು ಬಯಸುತ್ತೇನೆ.
2024-25ನೇ ಸಾಲಿನ ನಮ್ಮ ತಾಲೂಕು ಒಕ್ಕಲ್ತನ ಹುಟ್ಟುವಳಿ ಮಾರಾಟ ಸಹಕಾರಿ ಸಂಘದ ಸಾಮಾನ್ಯ ಸಭೆ ಜರುಗಿತು. ಈ ವೇದಿಕೆ ಮೇಲೆ ಎಲ್ಲ ಆಡಳಿತ ಮಂಡಳಿಯವರ ಸಹಯೋಗದೊಂದಿಗೆ ಈ ಜಿಬಿಗೆ ಸಾಕಷ್ಟು ಜನ ಸದಸ್ಯರ, ಪ್ರತಿ ವರ್ಷಕ್ಕಿಂತಲೇ ಈ ಸಲ ಸದಸ್ಯರ ಸಂಖ್ಯೆ ಭಾಳ ಜಾಸ್ತಿ ಬಂತು. ವಿಷಯಗಳ ಬಗ್ಗೆನೂ ಸಾಕಷ್ಟು ಚರ್ಚೆ ಆದವು. ಸದಸ್ಯರಿಗೆ, ನಮ್ಮ ಆಡಳಿತ ಮಂಡಳಿಯವರಿಗೆ ಅವ್ರು ಕೇಳಿದ ಸರಿಯಾದ ಉತ್ತರ ಕೊಡಬೇಕಾಗಿತ್ತು, ಸರಿಯಾಗಿ ಉತ್ತರನೂ ಕೊಟ್ಟರು. ಅವರು ಕೇಳುವಂಥ ಪಾಯಿಂಟ್ಗಳಿಗೆ ಎಲ್ಲ ಸಮರ್ಥವಾಗಿ ವಿಷಯ ಉತ್ತರವನ್ನು ಕೊಟ್ಟ ಇವತ್ತು ಜೀವಿಯನ್ನು ಭಾಳ ಶಾಂತದಿಂದ ನಡೆಸಿದ್ದೀವಿ. ಮತ್ತು ನಮ್ಮ ಇವರು ಹೇಳಿದಂಗೆ ಈ ಸಲ ಲಾಭಾಂಶನೂ ಸಾಕಷ್ಟಾಗ್ಯದ. 23,90,000 ಮ್ಯಾಲೆ ಚಿಲ್ಲರೆ ಲಾಭಾಂಶ ಆಗಿದೆ. ಅದು ಹೋದ ಸಲ ಇದಕ್ಕಿಂತ ಕಡಿಮೆ ಆಗೈತೆ. ಹೋದ ಸಲಕ್ಕಿಂತ ಈ ಸಲ ಒಂದು 10 ಲಕ್ಷ ಹೆಚ್ಚಾಗಿದೆ, ಇನ್ನೂ ಹೆಚ್ಚಾಗಬೇಕಾಗಿದೆ. ಆದ್ರೆ ಗೊಬ್ಬರದ್ದು ಸ್ವಲ್ಪ ಶಾರ್ಟೇಜ್ ಬಿತ್ತು, ಗೊಬ್ಬರ ಸಿಗಲ್ದಾಗಿ ಗೊಬ್ಬರ ವ್ಯವಸ್ಥೆ ಒಳಗೆ ಒಂದು ಅಸ್ತವ್ಯಸ್ತ ಆಗಿ ಇನ್ನೂ ಸ್ವಲ್ಪ ಲಾಭಾಂಶ ಕಡಿಮೆ ಆದವು. ಇನ್ನು ಮುಂದೆ ಬರೋದ್ರಿಂದ ಬೇಕಾದ್ರೆ ಇದಕ್ಕಿಂತಲೂ ಹೆಚ್ಚಿನ ಪ್ರಮಾಣದಾಗ ಲಾಭ ಮಾಡೋಣ ಅನ್ನುವಂಥ ಒಂದು ವ್ಯವಸ್ಥೆ ಒಳಗೆ ಅಡವಿ ಪತ್ರಿಕೆ ಗಿತ್ರಿಕೆ ಎಲ್ಲನೂ ನಾವು ಅಡ್ವಾನ್ಸ್ ನಾವು ಮುಂದಿನ ವರ್ಷ ಇಷ್ಟು ಮಾಡ್ತೀವಿ ಅಂತೇಳಿ ಒಂದು ಹೇಳಿಕೆ ಕೊಟ್ಟೀವಿ. ಆ ಪ್ರಕಾರ ಸಂಸ್ಥೆಯೊಳಗೆ ಆದಾಯ ಬರುವಂಥ ವ್ಯವಸ್ಥೆಯನ್ನು ನಾವು ಮಾಡ್ತೀವಿ. ಇನ್ನೂ ಸಾಕಷ್ಟು ಅಲ್ಲ, ಇನ್ನೂ ಹೆಚ್ಚಿನ ಪ್ರಮಾಣದ ಹೊಸ ಹೊಸ ಉದ್ಯೋಗನ ಸೃಷ್ಟಿ ಮಾಡಬೇಕಾಗೈತೆ. ಯಾಕೆ ಹಿಂದಕ್ಕೆ ನಮ್ಮ ಹಿರಿಯರು ಹಾಕಿಕೊಟ್ಟಂಥ ಮಾರ್ಗದರ್ಶನದೊಳಗೆ ಜಿನ್ನಿಂಗ್ ಫ್ಯಾಕ್ಟ್ರಿ ಇತ್ತು. ಅವಾಗ ಹತ್ತಿ ಬೆಳೀತಿತ್ತು, ಸಾಕಷ್ಟು ರೈತರಿಗೆ ಅಭಿವೃದ್ಧಿ ಆಕಿತ್ತು, ರೈತರ ಮಾಲಲ್ಲಿ ಬರ್ತಿತ್ತು. ಈಗ ಇವತ್ತಿನ ಪರಿಸ್ಥಿತಿ ಒಳಗೆ ಏನಾಗೈತಪ್ಪ ಅಂದ್ರೆ ಉಳಿದ ಮಾಲ್ಗಳು ಬೆಳೆಯಂಗಿಲ್ಲ. ಬರೀ ಶುಗರ್ ಕೇನ್ ಏರಿಯಾ ಆಗೋದ್ರಿಂದ ಸಕ್ಕರೆ ಬೆಳೀತಿ, ಸಕ್ಕರೆ ಬೆಳೆದ ಕೂಡಲೇ ಕಬ್ಬೆಲ್ಲ ಫ್ಯಾಕ್ಟ್ರಿಗೆ ಹೋಗೈತಿ. ಇಲ್ಲಿ ನಮ್ಮ APMC ಈ ಮಾಲನೇ ಯಾವುದೂ ಬರವಲ್ದ. ಅದಕ್ಕೆ APMC mall ಬಂದ್ರೆ ನಮ್ಮಲ್ಲಿ ಬರೈತಿ. ನಮ್ಮಲ್ಲಿ ಸಾಕಷ್ಟು ಸವಲತ್ತುಗಳಿದಾವೆ ರೈತರಿಗೆ. ಮಾರ್ಕೆಟ್ ಇಲ್ದಾಗ, ರೇಟ್ ಬಿದ್ದಾಗ ನಮ್ಮಲ್ಲಿ ಮಾಲ ಅಡ್ವಾನ್ಸ್ ಇಟ್ಟು ಅದ್ರ ಮ್ಯಾಗ 60% ಸಾಲ ತೊಗೊಳಕ್ಕೂ ಅವಕಾಶ ಐತಿ. ಅದಕ್ಕೂ ಯಾರು ರೈತರು ಬರಂಗಿಲ್ಲ. ಹೀಗಾಗಿ ತೊಂದರೆ ಆಗೈತಿ. ಅದಕ್ಕೆ ಇವತ್ತಿನ ದಿವಸದಾಗ ನಾವು ಹೊಸ ಉದ್ಯೋಗ ತೆಗಿಬೇಕಾಗೈತಿ. ರೈತರಿಗೆ ಬೇಕಾದಂಥ ಉತ್ಪನ್ನಗಳನ್ನು ಪ್ರೊಡಕ್ಟ್ ಮಾಡಿ ಮಾರುವಂಥ ವ್ಯವಸ್ಥೆಯನ್ನು ನಾವು ಇಟ್ಕೊಂಡೀವಿ. ಅದನ್ನು ಮುಂದೆ ಬರುವ ದಿನದೊಳಗೆ ಅದನ್ನು ನಡೆಸ್ತೀವಿ ಅನ್ನುವಂಥ ಒಂದು ಎಲ್ಲ ಕಮಿಟಿಯವರು ಒಂದು ಯೋಜನೆ ಹಾಕ್ಕೊಂಡೀವಿ. ಆ ಪ್ರಕಾರ ಮುಂದೆ ಅದನ್ನು ಸರಿಯಾಗಿ ನಡೆಸ್ತೀವಿ. ಸಂಸ್ಥೆ ಇನ್ನೂ ಹೆಚ್ಚಿನ ಪ್ರಮಾಣದ ಬೆಳೆಯುವಂಗೆ ವ್ಯವಸ್ಥೆ ಮಾಡ್ತೀವಿ.
ನಮಃ. 12ನೇ ಶತಮಾನದ ಬಸವಾದಿ ಪ್ರಮುಖರನ್ನ ಹಾಗೂ ಬುದ್ಧ, ಬಸವ, ಅಂಬೇಡ್ಕರ್ ಮಾಯರನ್ನ ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು 67ನೇ ವಾರ್ಷಿಕ ಮಹಾಸಭೆಯ ವಾರ್ಷಿಕೋತ್ಸವ ಸಭೆಗೆ ಆಗಮಿಸಿರ್ತಕ್ಕಂಥ, ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸರ್ವ ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ತಿಳಿಸಿ, ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ 2703 ಸದಸ್ಯರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಇವತ್ತಿನ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಕ್ಕಿಂತ ಈ ವರ್ಷವೂ ಒಂದು ಕಾರ್ಯಕ್ರಮವನ್ನು ಎಲ್ಲ ನಿರ್ದೇಶಕ ಮಂಡಳಿ ಅತಿ ವಿಜೃಂಭಣೆಯಿಂದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೆವು. ಅದರ ಪರಿಣಾಮವಾಗಿ 2024-25ನೇ ಸಾಲಿನ ಲಾಭಾಂಶ ಹಿಂದಿನ 23, 24, 24ರ ಹಿಂದಿನಕ್ಕಿಂತ ಈ ವರ್ಷದ ಆದಾಯ ನಮ್ಮ ಸಂಸ್ಥೆಗೆ ಹೆಚ್ಚು ಲಾಭವನ್ನು ತಂದುಕೊಟ್ಟದ್ದು. ಇವತ್ತು ನಮ್ಮ ಎಲ್ಲ ಸರ್ವ ಸದಸ್ಯರಿಗೆ ಒಂದು ಅಭಿಮಾನದ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ನಮ್ಮ ಸಂಘದ ಪ್ರಮುಖರಿಗೆ ತಿಳಿಸಲಿಕ್ಕೆ ಬಯಸ್ತೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಆಡಳಿತ ಮಂಡಳಿ ಕೂಡ ಈ ಒಂದು ಸಹಕಾರದೊಂದಿಗೆ ಇವತ್ತು ನಮ್ಮ ಸಂಸ್ಥೆ ಎತ್ತರ ಮಟ್ಟಕ್ಕೆ ಬೆಳೆದೈತಿ. ಅದಕ್ಕೆ ಮುಂದಿನ ದಿನಮಾನದಾಗ ಇಲ್ಲಿ ಸೇರಿರ್ತಕ್ಕಂಥ ರೈತಾಪಿ ವರ್ಗದವ್ರು ಏನು ಸಲಹಾ ಸೂಚನೆಗಳನ್ನು ನಮ್ಮ ಗಮನಕ್ಕೆ ತಂದಾರ, ಅದನ್ನ ಈಗಾಗಲೇ ನಮ್ಮ ನಿರ್ದೇಶಕರು ಕೂಡ ತಮ್ಮ ಮುಂದೆ ತಿಳಿಸ್ಯಾರ. ಅದನ್ನು ಮುಂದಿನ ದಿನಮಾನದಾಗ ಸರಿ ಮಾಡ್ಕೊಂಡ ಮುಂದಿನ ದಿನ ಮತ್ತಷ್ಟು ಹೆಚ್ಚಿಗೆ ಲಾಭ ತರಲಿಕ್ಕೆ ಅವಕಾಶ ಮಾಡಿಕೊಡುತ್ತೆ ಮಾತನ್ನು ಈ ಮಾಧ್ಯಮದ ಮಿತ್ರರಿಗೆ ತಿಳಿಸ್ಲಿಕ್ಕೆ ಬಯಸ್ತೇವೆ.